ಹಾಗೂ ಸೂರ್ಯ ಪರಸ್ಪರ ವಾದ ವಿವಾದ ಮಾಡ್ತಾ ಇರ್ತಾರೆ. ಆಗ ಸೂರ್ಯ ಮಂಜನ್ಗೆ ಬುದ್ಧಿ ಹೇಳೋಕಂತ ನೋಡಿದಾಗ ಮಂಜು ತುಂಬಾ ಓವರ್ ಆಗಿ ಮಾತಾಡ್ತಾ ಇರ್ತಾನೆ. ಅದನ್ನ ಕಂಡಂತ ಟ್ರಾಫಿಕ್ ಪೊಲೀಸರು, ನೀನ್ ಯಾಕೋ ತುಂಬಾ ಓವರ್ ಆಗಿ ಮಾತಾಡ್ತಾ ಇದೀಯಾ, ನೀನು ಒಂದ್ಸಾರಿ ಕುಡಿದು ನನ್ನ ಹತ್ರ ಸಿಕ್ಕಾಕೋ, ನಿನ್ಗೆ ಮಾಡ್ತೀನಿ ಅಂತ ಹೇಳಿದಾಗ, ನಾನ್ ಯಾಕೆ ಸರ್ ಕುಡ್ದು ಗಾಡಿ ಓಡಿಸ್ಲಿ, ಬೇಕಂದ್ರೆ ಆ ಕಾರ್ ಇದೆಲ್ಲ ಅಂತ ಕಾರ್ನ ಬುಕ್ ಮಾಡ್ಕೊಂಡು ಆರಾಮಾಗಿ ಬರ್ತೀನಿ, ಅದನ್ನ ಓಡ್ಸಕಂತಾನೆ ಈ ಡ್ರೈವರ್ಗಳೆಲ್ಲ ಇದಾರಲ್ಲ ಅಂತ ಹೇಳಿ ಸೂರ್ಯನ್ ನೋಡಿ ತುಂಬಾ ಕೇವಲವಾಗಿ ಮಾತಾಡ್ತಾ ಇರ್ತಾನೆ ಮಂಜ. ಹೌದು, ನಮ್ಮನ್ನ ನಂಬಿ ಬಂದಂತ ಪ್ಯಾಸೆಂಜರ್ಸ್ ನ ಅವ್ರು ತಲುಪಬೇಕಾದ ಜಾಗಕ್ಕೆ ತಲುಪಿಸೋ ಜವಾಬ್ದಾರಿ ನಮ್ದು. ಆದ್ರೆ ಇದು ಇದೇ ರೀತಿ ಮುಂದುವರೆದ್ರೆ ಕೆಲವೊಬ್ರು ಜೀವನದಲ್ಲಿ ಉದ್ಧಾರ ಆಗೋದಿರ್ಲಿ, ಅವ್ರು ಸೇರ್ಬೇಕಾದ ಗುರಿನೂ ತಲುಪೋಕಾಗಲ್ಲ ಅಂತ ಮಾತಾಡ್ತಿರುವಾಗ ಟ್ರಾಫಿಕ್ ಪೊಲೀಸರು ಮಂಜುನ್ ಡಾಕ್ಯುಮೆಂಟ್ಸ್ ನ ಚೆಕ್ ಮಾಡ್ತಾರೆ. ಹಾಗೆ ಸೂರ್ಯನ್ ಡಾಕ್ಯುಮೆಂಟ್ಸ್ ನ ಚೆಕ್ ಮಾಡ್ತಾ, ಅಲ್ಲ ಕಣಪ್ಪ, ನೀನು ಒಂಥರ ಮಾತಾಡ್ತೀಯ, ಆ ಹುಡುಗ ಒಂಥರ ಮಾತಾಡ್ತಾನೆ, ಆ ಹುಡುಗ ನಿನ್ಗೇನಾದ್ರೂ ಗೊತ್ತಾ ಅಂತ ಕೇಳಿದಾಗ, ಮೊದ್ಲು ಗೊತ್ತಿದ್ದ ಹುಡುಗ ಆಗಿದ್ದ, ಆದ್ರೆ ಈಗ ನನ್ಗೆ ಅವ್ನ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ಮಂಜ ಅಲ್ಲಿಂದ ಹೊರಡ್ತಾನೆ. ಮೀನಾ ತಂದ್ಕೊಟ್ಟ ಬಿರಿಯಾನಿ ತಿಂದಂತ ಶಾಂತಿಗೆ ಹೊಟ್ಟೆ ಉಬ್ರ ಬಂದು ತೇಗ್ ಬಂದು ತುಂಬಾ ಒದ್ದಾಡ್ತಾ ಇರ್ತಾಳೆ. ಆಗ ರೋಹಿಣಿ ಬಿಸಿನೀರ್ ಕಾಸ್ಕೊಂಡ್ ಕೊಡ್ತಾಳೆ. ಆಗ ಅಲ್ಲಿಗೆ ಬಂದ ಸೂರ್ಯ, ಏನೋ ಬಿರಿಯಾನಿ ವಾಸನೆ ಬರ್ತಾ ಇದೆ ಅಲ್ಲ, ಇನ್ನೊಂದ್ಸಲ ತೇಗು ಸಕ್ಕರೆ ಅಂತ ಹೇಳಿ ಶಾಂತಿನ ರೇಗಿಸ್ತಾ ಇರ್ತಾನೆ. ಅಲ್ಲ, ನೀನು ತೇಗಿ ತೇಗಿ ತೇಗದ್ ಮರ ಆಗ್ತೀಯಾ ಅಂತ ಅನ್ಕೊಂಡ್ರೆ ಗಡತ್ತಾಗಿ ಬಾರ್ಸ್ಕೊಂಡ್ ಬಂದಿದ್ಯಾ ಬಿರಿಯಾನಿ ಅಂತ ಕೇಳ್ತಿರುವಾಗ, ನಿನ್ ಹೆಂಡತಿನೇ ಕಣೋ ತಂದ್ ಕೊಟ್ಟಿದ್ದು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ಏನೇ ಮೀನಾ ನೀನು ನಮ್ಗೆ ಯಾರಿಗೂ ಇಲ್ದೇ ಇರೋದು ಬಿರಿಯಾನಿನ ಸಕ್ಕರೆಗೆ ಒಯ್ದು ಕೊಟ್ಟಿದ್ದಿಲ್ಲ ಅಂತ ಹೇಳಿದಾಗ ಶಾಂತಿ ಮೀನಾನೇ ನೋಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ರಂಗನಾಥ್ ಅವರು, ಯಾಕೆ ಯಾಕೆ ಶಾಂತಿ ಈ ರೀತಿ ಒದ್ದಾಡ್ತಿದ್ಯಾ, ಏನಾಯ್ತು ಅಂತ ಕೇಳಿದಾಗ, ರೀ ಬಿರಿಯಾನಿ ತಿಂದ್ಬಿಟ್ಟಿದ್ದೀನಿ, ಆಗ್ತಾ ಇಲ್ಲ ತಡ್ಕೊಳ್ಳೋಕೆ, ಹೊಟ್ಟೆಲೆಲ್ಲ ಸಂಕಟ ಆಗ್ತಿದೆ, ಎದೆ ಉರಿತಾ ಇದೆ, ತೇಗ್ ಬೇರೆ ಬರ್ತಾ ಇದೆ ಅಂತ ಹೇಳಿ ತುಂಬಾ ಸುಸ್ತಾಗಿರ್ತಾಳೆ ಶಾಂತಿ. ಆಗ ರಂಗನಾಥ್ ಅವರು, ಅಲ್ಲ ಕಣೆ, ಮನೆಯಲ್ಲಿ ಹದವಾಗಿ ತರಕಾರಿ ಹುಳಿ, ಮೆಂತ್ಯ ಪಲ್ಯ, ಅನ್ನ ಎಲ್ಲ ಮಾಡಿದ್ಲಲ್ಲ, ಅದನ್ನೆಲ್ಲ ತಿನ್ನೋದ್ ಬಿಟ್ಟು ಮೀನಾ ಮೇಲಿನ ಹೊಟ್ಟೆ ಉರಿಗೆ ಅದನ್ನೆಲ್ಲ ಬಿಸಾಕ್ಬಿಟ್ಟಿಯಾ ಅಂತ ಕೇಳಿದಾಗ, ರೀ ಅದೆಲ್ಲ ಎಲ್ಲಿತ್ರಿ, ಇವಳು ನನ್ಗೆ ಬಿರಿಯಾನಿ ತಾನೇ ತಂದ್ಕೊಟ್ಟಿದ್ದು ಅಂತ ಹೇಳಿದಾಗ, ಆಗ ರೋಹಿಣಿ, ಅಲ್ಲ ಮೀನಾ ಅವ್ರೆ, ನೀವು ಮನೆಯಿಂದ ಒಯ್ದಿದ್ದು ಮನೆ ಊಟ ಅಲ್ವಾ, ಅದನ್ನೆಲ್ಲ ಏನ್ ಮಾಡಿದ್ರಿ ಅಂತ ಕೇಳ್ತಿರುವಾಗ ಸೂರ್ಯ.